ಬೆಂಗಳೂರಿನಲ್ಲಿ ನಡೆದಂತಹ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಇವತ್ತು ಆರಂಭವಾಗಿದೆ. ಬೆಂಗಳೂರಿನ 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ A2 ಆರೋಪಿ ಆದ್ರೆ A1 ಆರೋಪಿ ಪವಿತ್ರ ಗೌಡ ಹಾಗೆ ಇನ್ನುಳಿದಂತೆ 7 ಮಂದಿ ಆರೋಪಿಗಳು ಜೈಲಿನಿಂದ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗ್ತಾರೆ. ಇನ್ನುಳಿದಂತಹ ಆರೋಪಿಗಳು ಜಾಮೀನಿನ ಮೇಲೆ ಈಗಾಗಲೇ ಆಚೆ ಇದ್ದಾರೆ. ನೇರವಾಗಿ ಕೋರ್ಟ್ ವಿಚಾರಣೆಗೆ ಅವರು ಹಾಜರಾಗ್ತಾರಂತೆ. ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ವೇಳೆ ಪವಿತ್ರ ಗೌಡ ಕೈ ಕಟ್ಕೊಂಡು ನಿಂತಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನುಳಿದಂತೆ ಆರೋಪಿಗಳಾದಂತಹ ನಿಖಿಲ್ ನಾಯಕ್ ಹಾಗೆ ರಾಘವೇಂದ್ರ, ಕೇಶವ್ ಮೂರ್ತಿ, ಕಾರ್ತಿಕ್ ವಿಚಾರಣೆಗೆ ಗೈರಾಗಿದ್ದಾರೆ. ಇನ್ನು ಆರೋಪಿ ಅನುಕುಮಾರ್ ರೀಸನ್ ಕೊಟ್ಟಿದ್ದಾರೆ, ನಮ್ಮ ತಾಯಿ ಆರೋಗ್ಯ ಸರಿಯಿಲ್ಲ, ಹೀಗಾಗಿ ನನ್ನನ್ನ ಚಿತ್ರದುರ್ಗ ಜೈಲಿಗೆ ವರ್ಗಾವಣೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಅರ್ಜಿ ಇನ್ನು ವಿಚಾರಣೆ ಹಂತದಲ್ಲಿದೆ ಅಂತ ಜಡ್ಜ್ ಹೇಳಿದ್ದಾರೆ. ಇನ್ನು ಇದೇ ವೇಳೆ SP Sachin ಅವರು ಈ ಕೊಲೆ ಕೇಸ್ನ ಸಾಕ್ಷಿಗಳಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸುವಂತೆ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾವ ಸಾಕ್ಷಿಗಳಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸಲಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೂ ಕೂಡ ಮಾಹಿತಿಯನ್ನ ಕೊಡಿ, ಸಾಕ್ಷಿಗಳ ಪಟ್ಟಿಯನ್ನ ನೀಡುವಂತೆ ನಟ ದರ್ಶನ್ ಪರ ವಕೀಲರು ಕೂಡ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮೊದಲು ಕೊಲೆ ಕೇಸ್ನ ಪ್ರತ್ಯಕ್ಷದರ್ಶಿಗಳ ವಿಚಾರಣೆಯನ್ನ ನಡೆಸಬೇಕು, ಸಾಕ್ಷಿ ಸಂಖ್ಯೆ 7 ಮತ್ತು 8ಕ್ಕೆ ಸಮನ್ಸ್ ನೀಡುವಂತೆ ಕೋರ್ಟ್ಗೆ ಎಸ್ಪಿಪಿ ಸಚಿನ್ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇದೇ ವೇಳೆ ಆರೋಪಿಗಳಿಗೆ ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೋರ್ಟ್ ಜಡ್ಜ್ ಕೇಳಿದ್ದಾರೆ. ಆಗ ಆರೋಪಿ ಜಗದೀಶ್, ನಾನು ಬೆಂಗಳೂರು ಜೈಲಿನಿಂದ ಚಿತ್ರದುರ್ಗ ಜೈಲಿಗೆ ವರ್ಗಾವಣೆಯನ್ನ ಕೇಳಿದ್ದೀನಿ ಸ್ವಾಮಿ ಅಂತ ಜಡ್ಜ್ಗೆ ತಮ್ಮ ಒಂದು ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ನಿಮ್ಮ ಮನವಿಯನ್ನ ತಿರಸ್ಕರಿಸಲಾಗಿದೆ ಅಂತ ಜಡ್ಜ್ ಅಲ್ಲೇ ಕೋರ್ಟ್ನಲ್ಲಿ ತಮ್ಮ ಆದೇಶವನ್ನ ಹೇಳಿದ್ದಾರೆ. ಚಿತ್ರದುರ್ಗ ಜೈಲ್ಗೆ ವರ್ಗಾವಣೆಯನ್ನ ಕೋರಿದ್ರು ಆರೋಪಿ ಜಗದೀಶ್ ಅವರ ಅರ್ಜಿ ಕೂಡ ಇದೀಗ ವಜಾ ಆಗಿದೆ. ಇನ್ನು ಈ ಪ್ರಕರಣದಲ್ಲಿ ವಶಕ್ಕೆ ಪಡೆದಿದಂತ ಹಣವನ್ನ ಆದಾಯ ತೆರಿಗೆ ಇಲಾಖೆಗೆ ನೀಡುವಂತೆ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ನೋಡಿ, ಶಾಕಿಂಗ್ ನ್ಯೂಸ್. ಏನು ಈ ಪ್ರಕರಣ ನಡೀತಾ ಇತ್ತು, ಆ ಪ್ರಕರಣದಲ್ಲಿ 83 ಲಕ್ಷ ರೂಪಾಯಿ ಹಣವನ್ನ ಹೇಗೆ ಪಡೆದಿದ್ದೀರಾ, ಆದಾಯ ತೆರಿಗೆಗೆ ಆ ಹಣವನ್ನ ನೀಡಿ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ನಟ ದರ್ಶನ್ ನಿಂದ ಪೊಲೀಸರು 83 ಲಕ್ಷ ರೂಪಾಯಿ ಹಣವನ್ನ ವಶಪಡಿಸಿಕೊಂಡಿದ್ರು. ಆ ಟೈಮಲ್ಲಿ ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ಆ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ರು. ಆ ಹಣವನ್ನ ತಮ್ಮ ವಶಕ್ಕೆ ನೀಡುವಂತೆ ಇದೀಗ IT ಇಲಾಖೆ ಮನವಿ ಕೂಡ ಮಾಡಿತ್ತು. IT ಇಲಾಖೆಯ ಅರ್ಜಿಯನ್ನ ಸೆಷನ್ಸ್ ಕೋರ್ಟ್ ಪುರಸ್ಕರಿಸಿದೆ. ಇದರಿಂದಾಗಿ 83 ಲಕ್ಷ ರೂಪಾಯಿ ಹಣ ಆದಾಯ ತೆರಿಗೆ ಇಲಾಖೆಯ ವಶಕ್ಕೆ ನೀಡಲಾಗುತ್ತೆ. ಇನ್ನು ಸೆಷನ್ಸ್ ಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆಯನ್ನ ಇವತ್ತು ಮಧ್ಯಾಹ್ನಕ್ಕೆ ಮುಂದೂಡಿದೆ.